ಇವತ್ತು ಅಡುಗೆ ಮನೆ ಆರಂಭ ಹೇಗೆ? ಟೀ ಕಾಫಿಯಿಂದ ಶುರುವಾಗತ್ತೆ. ಬೆಳಿಗ್ಗೆ ಜನರಲ್ ಆಗಿ ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ಅಡುಗೆ ಮನೆಗೆ ಬೆಳಿಗ್ಗೆ ಹೊಕ್ಕಿದ ತಕ್ಷಣ ಟೀ ಕಾಫಿ ಟೀ ಕಾಫಿನ ಮಾಡ್ಕೊಳ್ಳೋವಂಥ ಪದ್ಧತಿ. ಎಷ್ಟು ಇದು ಟೀ ಕಾಫಿಯಲ್ಲೂ ಪದ್ಧತಿ ಇದೆಯಾ ಅನ್ನಿಸ್ಬೋದು, ಖಂಡಿತ ಇದೆ. ನಾವೇನು ಮಾಡ್ತೀವಿ, ಟೀ ಮಾಡಬೇಕು ಅಂದಿದ ತಕ್ಷಣ ಒಂದು ಗ್ಲಾಸ್ ನೀರಿಗೆ ಒಂದು ಚಮಚದಷ್ಟು ಸೊಪ್ಪನ್ನು ಹಾಕಿ ಕುದ್ಸಕ್ಕಿಡ್ತೀವಿ. ಯಾಕಂದರೆ ಟೇಸ್ಟ್ ಬರಬೇಕು, ಚೆನ್ನಾಗಿರಬೇಕು ಅಂತ. ಟೀ ಮಾಡ್ಕೊಳ್ಳೋದು ಕೂಡ ಒಂದು ಪದ್ಧತಿ ಇದೆ. ಚಹಾ ಚಹಾ ಮಾಡ್ಕೊಳ್ಳೋ ಪದ್ಧತಿ ಹೇಗಿದೆ ಅಂದರೆ, ಒಂದು ಗ್ಲಾಸ್ ನೀರಿಗೆ ಒಂದು ಬೇಬಿ ಸ್ಪೂನಷ್ಟು ಚಹಾ ಪುಡಿಯನ್ನು ಹಾಕಿ ಒಂದು ಅಥವಾ ಎರಡು ಕುದಿ ನೀರಿನಲ್ಲಿ ಕುದಿಸ್ಬಿಟ್ಟು ಇಳಿಸ್ಕೊಳ್ಳೋ ಅಂಥದ್ದು. ಇಳಿಸ್ಕೊಂಡು ಅದಕ್ಕೆ ಡೇಟ್ ಲಯನ್ ಡೇಟ್ ಸಿರಪನ್ನು ಬೆರೆಸ್ಕೊಂಡು ಕುಡಿಯೋದ್ರಿಂದ ಮನುಷ್ಯನ ದೇಹದ ತೂಕ ಬಹಳ ಬೇಗ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ನೋಡಿ, ನಾವು ಬೆಳಿಗ್ಗೆ ದಿನಾ ಟೀ ಕುಡಿತೀವಿ, ಹಾಲಿನ ಟೀ ರುಚಿಗೆ, ಅದರಿಂದ ನಮಗೆ ಆರೋಗ್ಯ ಉತ್ತಮವಾಗಲ್ಲ. ಟೀ ಕುಡಿಯೋದು ಎಷ್ಟು ಒಳ್ಳೆಯದು, ಅದೇ ಹಾಲಿನ ಟೀ ಕುಡಿಯೋದು ಅಷ್ಟೇ ಕೆಟ್ಟದು. ಹಾಗಾಗಿ ನಮ್ಮ ದಿನದ ಆರಂಭವನ್ನು ಬ್ಲ್ಯಾಕ್ ಟೀಯಿಂದ ಶುರು ಮಾಡ್ಬೋದಲ್ವಾ? ಇನ್ನು ಜಾಸ್ತಿ ಪುಡಿ ಯಾಕೆ ಹಾಕಬಾರ್ದು ಅಂದರೆ, ಅದರಲ್ಲಿ ಬರುವ ಪ್ರಮಾಣ, ಟೆನಿನ್ ಪ್ರಮಾಣ ಮನುಷ್ಯನಿಗೆ ಜಾಸ್ತಿ ಆದರೆ ಸಾಕಷ್ಟು ಕರಳಿಗೆ ಸಂಬಂಧಪಟ್ಟ ದೋಷಗಳು ಶುರು ಆಗತ್ತೆ. ಹಾಗಾಗಿ ಟೀಯನ್ನು ಕುದಿಸುವಾಗ ಒಂದು ಅಥವಾ ಎರಡು ಬಾಯಲ್, ಒಂದು ಅಥವಾ ಎರಡು ಸತಿ ಹಿಂಗೆ ಕುದಿಬೇಕು, ತಕ್ಷಣ ಅದನ್ನು ಇಳಿಸ್ಕೋಬೇಕು. ಒಂದು ಲೋಟಕ್ಕೆ ಒಂದು ಅಥವಾ ಎರಡು ಚಮಚದಷ್ಟು ಲಯನ್ ಡೇಟ್ ಸಿರಪ್ ಹಾಕ್ಕೊಂಡು ಕುಡಿಯುವಂಥದ್ದು. ಇನ್ನು ಕೆಲವರಿಗೆ ಸಕ್ಕರೆ ಕಾಯಿಲೆ ಇರೋರಿಗೆ, ಅಂದರೆ ಶುಗರ್ ಪ್ರಾಬ್ಲಮ್ ಇರೋರಿಗೆ ಲಯನ್ ಡೇಟ್ ಸಿರಪ್ ತಗೊಳ್ಳೋ ಹಂಗಿಲ್ಲ, ನಿಂಬೆ ಹಣ್ಣಿನ ರಸವನ್ನು ಹಾಕಿ ಕುಡಿಯುವಂಥದ್ದು. ನಿಂಬೆ ಹಣ್ಣಿನ ರಸದ ಜೊತೆಗೆ ಅದೇ ಟೀಗೆ ಸ್ವಲ್ಪ ದಾಲ್ಚಿನ್ನಿ, ಸ್ವಲ್ಪ ಶುಂಠಿಯನ್ನು ಹಾಕ್ಕೊಂಡು ಸೇವನೆ ಮಾಡಿದಾಗ ಬೇಡವಾದಂತಹ ಕೊಬ್ಬಿನ ಅಂಶ ಅಂತೀವಿ. ಇತ್ತೀಚೆಗೆ ನಾವೆಲ್ಲ ನೋಡ್ತಾ ಇದ್ದೀವಿ, ಯಾವ್ಯಾವುದೋ ರೀತಿಯಲ್ಲಿ ಟೆಸ್ಟ್ಗಳು ಮಾಡಿಸ್ಕೊಳ್ಬೇಕು ಅಂತ ಹೇಳಿ, ಫ್ಯಾಟು ಫ್ಯಾಟ್ ಇದೆ, ತುಂಬ ಕೊಲೆಸ್ಟ್ರಾಲ್ ಇದೆ ಅಂತೆಲ್ಲ ಮಾತಾಡ್ತೀವಲ್ಲ, ಅದು ದಿನದ ಆರಂಭದಲ್ಲಿಯೇ ಹೇಗೆ ಕಡಿಮೆ ಮಾಡ್ಕೊಳ್ಬೋದು ಅನ್ನುವಂಥದ್ದು ಟೀನಿಂದ. ಇನ್ನು ಕಾಫಿ ಕಾಫಿ ಕೂಡ ಕೆಲವರು ತುಂಬ ಸ್ಟ್ರಾಂಗ್ ಆಗಬೇಕು ಅಂತ ಪುಡಿಯನ್ನು ಜಾಸ್ತಿ ಹಾಕುವಂಥದ್ದು, ಕಾಫಿ ಹಾಲಿಗೆ ಬೆರೆಸಿದ ನಂತರ ಬಿಸಿ ಮಾಡಿ ಕುಡಿಯುವಂಥದ್ದು, ಇದು ಕೂಡ ಹಾನಿಕಾರಕ. ಕಾಫಿಯನ್ನು ಮಾಡಬೇಕಾದ್ರೆ ಫಿಲ್ಟರ್ ಕಾಫಿ ಮಾಡ್ಕೊಳ್ತೀವಿ, ಬಿಸಿನೀರು ಹಾಕ್ತೀವಿ, ಅದು ಒಂದು ಪದ್ಧತಿ. ಅದನ್ನು ಹೊರತುಪಡಿಸಿ ಕುದಿಯುವ ನೀರಿಗೆ ಒಂದು ಸಣ್ಣ ಬೇಬಿ ಸ್ಪೂನಷ್ಟು, ಒಂದು ಗ್ಲಾಸಿನ ಪ್ರಮಾಣಕ್ಕೆ ಸಣ್ಣ ಬೇಬಿ ಸ್ಪೂನಷ್ಟು ಕಾಫಿಯನ್ನು ಹಾಕಿ ಅದನ್ನು ಮುಚ್ಚಿಬಿಟ್ಟು ಎರಡು ನಿಮಿಷದ ನಂತರ, ಮೂರು ನಿಮಿಷದ ನಂತರ ಅದನ್ನು ಬಿಸಿ ಹಾಲಿಗೆ ಬೆರೆಸ್ಕೊಂಡು ಕುಡಿಯೋದು. ಯಾಕೆಂದರೆ ಈ ಕಾಫಿ ಅನ್ನೋದು ಕಪಿ ಕಷಾಯ ಅಂತ ಇದಕ್ಕೊಂದು ಹಿನ್ನೆಲೆ ಇದೆ. ಕಾಫಿ ಅನ್ನೋ ವಿಚಾರಕ್ಕೆ ಒಂದು ಹಿನ್ನೆಲೆ ಇದೆ. ಮೊದಲಿಗೆ ಭೂಮಂಡಲದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಾಫಿಯನ್ನ ಕುಡಿದದ್ದು ಸೀತೆ ಮಾತೆ ಅಂತ ಹೇಳ್ತೀವಿ. ಅವರಿಗೆ ತಲೆನೋವು ಬಂದಾಗ ಹನುಮಂತ, ಆಂಜನೇಯ ಸ್ವಾಮಿ ಹನುಮಂತನಿಗೆ ಕೇಳಿದ್ರಂತೆ, ತಾಯಿ ನನಗೆ ತುಂಬ ತಲೆನೋವ್ತಾ ಇದೆ, ಹಾಗಾಗಿ ಏನು ಮಾಡಬೇಕು ಅಂದಾಗ ನಾನು ಬರ್ತೀನಿ ಈಗ ಅಂಥೇಳಿ ಮೊಟ್ಟ ಮೊದಲ ಬಾರಿಗೆ ಆ ಕಾಫಿ ಬೀಜವನ್ನು ತಂದದ್ದು ಹನುಮ ಅಂತೆ. ಆ ಹನುಮ ತಂದಾಗ ಅದರ ಕಷಾಯವನ್ನು ಬಿಸಿ ನೀರಿಗೆ ಅದನ್ನು ಕುಟ್ಟಿ ಅದನ್ನು ಹಾಕಿ ಅದಕ್ಕೆ ಹಾಲು ಬೆರೆಸಿ ಕೊಟ್ಟಾಗ ಅದನ್ನು ಸೇವನೆ ಮಾಡಿದಾಗ ತಲೆನೋವು ಕಡಿಮೆ ಆಯಿತು ಸೀತೆಗೆ. ಆವಾಗ ತ ತಲೆನೋವು ಕಡಿಮೆ ಆದಾಗ ಸೀತೆ ಕೇಳ್ತಾರಂತೆ, ಇದೇನಿದು ಅಂದಾಗ ಇದು ಕಫಿ ಕಪಿ ಕಷಾಯ, ಕಪಿ ನಾನು ಕಪಿ ನಾನು ಮಾಡಿಕೊಟ್ಟ ಕಷಾಯ ಅಂತ ಹೇಳಿದ್ರಂತೆ. ಅದು ನಾವು ಆಡು ಭಾಷೆಯಲ್ಲಿ ಕಪಿ ಕಷಾಯ ಹೋಗಿ ಕಾಪಿ ಆಯಿತು, ಕಾಪಿ ಹೋಗಿ ಕಾಫಿ ಆಯಿತು. ಇದೆಷ್ಟು ಚೆನ್ನಾಗಿದೆ ನೋಡಿ ವೈದ್ಯಕೀಯ ಪದ್ಧತಿ, ಈ ಮನೆ ಮದ್ದು ಅನ್ನುವಂಥದ್ದು, ಮನೆ ವೈದ್ಯ ಅನ್ನುವಂಥದ್ದು ಎಷ್ಟು ಚೆನ್ನಾಗಿದೆ. ಇದು ಪ್ರತಿಯೊಂದಕ್ಕೂ ಅದರದೇ ಆದ ಹಿನ್ನೆಲೆ ಇದೆ. ಹಾಗಾಗಿ ಮನೆಯ ಬೆಳಗಿನ ಆರಂಭ, ನೀವು ಟೀ ಕುಡಿಯೋರಾಗಿದ್ದರೆ ಹಾಲು ಇಲ್ಲದ ಟೀಯನ್ನು ಸೇವನೆ ಮಾಡುವಂಥದ್ದು ಆರೋಗ್ಯವರ್ಧಕ. ಕಾಫಿ ಕುಡಿಯುವ ಹಾಗಿದ್ರೆ ಆ ಪ್ರಮಾಣ ಅಳತೆಯ ರೀತಿ ಇರಬೇಕು, ಅತಿ ಹೆಚ್ಚು ಆಗ್ದಲೇ ಕುಡಿದಾಗ ಅದು ಅಮೃತಕ್ಕೆ ಸಮ ಅನ್ನುವಂಥದ್ದು.